ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಗಲ್ ನಿಂತ್ಬಿಡ್ರಿ ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಗಲ ನಿಂತ್ಬಿಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ
ಕೆಳಗೆ ಕುಂದ್ರಪ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ
ಇಲ್ಲಿ ಕೈಯಾಗ ಐತೆ ನೋಡ್ರಿ ನಾವು. ಹಾಂ, ಸ್ವಲ್ಪ ಸ್ವಲ್ಪ ಸರ. ಅಂದ್ರೆ ಎಲ್ಲದ್ದು ಫ್ಯಾಮಿಲಿ ಬಂದ್ಬಿಟ್ಟಾರ. ಇಲ್ಲಿ ಇರ್ಬಿಡಿ ಸರ್, ನೀವು ಕೆಳಗೆ ಸರ್ ನೀವು. ಕೈ ಕೈ ತೆಗಿ ಸರ್. ಸರ್ ಇಲ್ಲ.
ಬಸವಲಿಂಗಾಯ ನಮಃ.
ಏ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀ ಅಲ್ಲಿ ಕುಂದ್ರಪ್ಪ, ಕುಂದ್ರಬೇಕು. ಕುಂದ್ರಸಿ, ಕೆಳಗೆ ಕುಂದ್ರಸ್ರಿ ಅವ್ನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಹಾಂ, ದೊಡ್ಡಪ್ಪ ಇದು ಮಾಡ್ತಾರೆ.
ನಮಃ.
ಸೂಡಿ ಶರಣರಿಂದ ಈಗ ನಮ್ಮ ರುಮಾಲತ್ ಸರ್ ಅವರಿಗೆ ಅವರು ಸನ್ಮಾನಿಸ್ತಾ ಇದ್ದಾರೆ. ಸೂಡಿ ಶರಣರು ನಮ್ಮ ಮಹಾಂತ ಬಳಗದ ಹಿರಿಯ ಶರಣರಾಗಿದ್ದು, ಅವರು ನಮ್ಮಿಂದ ಬೆನ್ನೆಲುಬಾಗಿ ನಮಗೆಲ್ಲದಕ್ಕೂ ಮಾರ್ಗದರ್ಶಕರಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೂಡಿ ಶರಣರಿಂದ ಈಗ ಸನ್ಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪ, ಈ ಕಡೆ ಹೊರ್ರಿ. ಹಂಗ ಫೋಟೋ ತೆಗಿ.
ದೊಡ್ಡಪ್ಪ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾರ ಕೊಡ್ರಿ, ಹಾರ ಕೊಡ್ರಿ. ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು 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 ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರ ಪಾದಾರವಿಂದಗಳಿಗೆ ಹೇಳುತ್ತಾ, ವಿಜಯಮಹಾಂತ ಆರಾಧ್ಯ ದೈವವಾದ ವಿಜಯಮಹಾಂತನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ,
ಗುರುಗಳೇ, ವಿಡಿಯೋ ಮಾಡ, ವಿಡಿಯೋ
ಮಹಾಂತ ಬಳಗದ ಸರ್ವ ಸದಸ್ಯರಿಗೆ
ಕುಂದ್ರ ಕುಂದ್ರ.
ಸ್ಟಾರ್ಟ್ ಆಯ್ತು.
ಆದರಪೂರ್ವಕ ನಮನಗಳನ್ನು ತಿಳಿಸುತ್ತಾ,
ಕುಂದ್ರ ಕುಂದ್ರ ಸರ್.
ಇವತ್ತಿನ ಸಂದರ್ಭದಲ್ಲಿ ನಮ್ಮ ತಂದೆಯವರ ಎಂಬತ್ತನೇ ವರ್ಷವನ್ನು ಪೂರೈಸಿದ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಮಹಾಂತ ಬಳಗದ ಸರ್ವ ಸದಸ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೊಂದು ಅತ್ಯಂತ ಸಂತೋಷಭರಿತ ಸಮಾರಂಭ. ನಮ್ಮ ತಂದೆಯವರು ಒಂದು ಎಂಬತ್ತು ವರ್ಷಗಳನ್ನ ಎಂಬತ್ತು ವಸಂತಗಳನ್ನ ಪೂರೈಸಿದ್ದಾರೆ.
ಕೊಡ್ರಿ, ಅದೊಂದು ಚೀಲ ಕೊಡ್ರಿ.
ಕೇವಲ ಎಂಬತ್ತು ವರ್ಷಗಳನ್ನ ಪೂರೈಸೋದು ಒಂದು ಸಾಧನೆ ಅಲ್ಲ, ಬದುಕಂದ್ರೆ ಯಾವ ತರ ಬದುಕಬೇಕು, ಒಂದು ಸಾರ್ಥಕವಾದ ಬದುಕನ್ನು ಬದುಕಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನು, ಒಂದು ದಾರಿಯನ್ನು ನಮ್ಗೆ ತೋರಿಸ್ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರ ಮಕ್ಕಳಾಗಿ ಅವ್ರು ನಾವು ತುಂಬಾ ಒಂದು ಹೆಮ್ಮೆ ಪಡೋ ರೀತಿ ಅವರು ಜೀವನವನ್ನು ನಡೆಸಿದ್ದಾರೆ. ಬದುಕಿನುದ್ದಕ್ಕೂ ಒಂದು ಸರಳತೆ, ಬದುಕಿನುದ್ದಕ್ಕೂ ಒಂದು ಅತ್ಯಂತ ಶ್ರದ್ಧೆಯಿಂದ ಕಾಯಕ ಯೋಗಿಯಾಗಿ, ಅತ್ಯಂತ ಶ್ರಮಜೀವಿಯಾಗಿ ವಿಜಯಮಹಾಂತನನ್ನು ಸದಾ ಸ್ಮರಣೆಯಲ್ಲಿಟ್ಟುಕೊಂತ ತಮ್ಮ ಜೀವನವನ್ನು ಅವ್ರು ಸವಿಸಿದ್ದಾರೆ.
ಹಲವಾರು ಸಂದರ್ಭಗಳು ಎದುರು ಬಂದಾಗ ಅವರ ಕಾಯಕ ನಿಷ್ಠೆಗೆ, ಅವರ ಭಕ್ತಿಗೆ ಸಾಕ್ಷಿಯಾಗಿದ್ದಾವೆ. ಒಂದು ಎರಡು ಮೂರು ಸಂದರ್ಭಗಳು ಜೀವನದಲ್ಲಿ ಅವರು ಅತ್ಯಂತ ಎರಡು ಸಂದರ್ಭದಲ್ಲಿ ಅವರು ಅತ್ಯಂತ ಕಷ್ಟದ ಸಂದರ್ಭಗಳು, ಆಲ್ಮೋಸ್ಟ್ ಒಂದು ಜೀವಕ್ಕೆ ಹಾನಿಯಾಗುವಂಥ ಒಂದು ಎರಡು ಸಂದರ್ಭಗಳು ಬಂದಾಗ, ಆಲ್ಮೋಸ್ಟ್ ಜೀವ ಹೋಯ್ತು ಅನ್ನೋ ಒಂದು ಎರಡು ಸಂದರ್ಭಗಳಲ್ಲಿ ಕೂಡ ಅವರ ಭಕ್ತಿ ಅವ್ರನ್ನ ಕಾಪಾಡಿದೆ ಅಂತ ನಾವು ತಾವೆಲ್ಲರೂ ನೋಡಿದ್ದೀರಾ, ತಾವೆಲ್ಲರೂ ಅದಕ್ಕೆ ಪ್ರಮಾಣವಾಗಿದ್ದೀರಾ. ಸೊ ಅದೇ ರೀತಿ ಎಷ್ಟೊಂದು ಸರಿ ಅವ್ರು ಹೇಳ್ತಾ ಇರ್ತಾರೆ, ಭಕ್ತಿಯಲ್ಲಿ ಒಂದು ನಂಬಿಕೆಯನ್ನು ಇಡಬೇಕು, ವಿಜಯ ಮಹಾತ್ಮನ ಆರಾಧನೆಯಲ್ಲಿ ಅವರು ಒಂದು ಅತ್ಯಂತ ಶ್ರದ್ಧೆಯನ್ನಿಟ್ಟು ನಮಗೂ ಅದೇ ಪಾಠನ ಹೇಳ್ತಾ ಇರ್ತಾರೆ. ನಾವು ಆದಷ್ಟು ಎಷ್ಟೋ ಸಂದರ್ಭದಲ್ಲಿ ಅವ್ರಿಗೆ ನಾವು ಅವ್ರಿಗೆ ನಾವು ಹಿಂದೆ ಹೇಳ್ತಾ ಇರ್ತೀವಿ, ವಯಸ್ಸಾಗಿದೆ, ಈ ರೀತಿ ನೀವು ಅರ್ಲಿ ಮಾರ್ನಿಂಗ್ ಹೋಗೋದಾಗ್ಲಿ ಅಥವಾ ಲೇಟಾಗಿ ಇದು ಮಾಡೋದ್ರಿಂದ ಆಗಲಿ ನಿಮ್ಮ ಆರೋಗ್ಯಕ್ಕೆ ಇದಾಗ್ತಿರ್ಬೋದು, ಅದೆಲ್ಲ ಮಾಡಬೇಡಿ ಮಾಡಬೇಡಿ ಅಂತಂದ್ರು ಎಷ್ಟೊಂದು ಸಾರಿ ಅವರು ಅದರಲ್ಲೇ ನಂಬಿಕೆಯನ್ನು ಇಟ್ಕೊಂಡು ಅವನ ಸೇವೆ ನನ್ನ ಪರಮ ಗುರಿ, ಅದರಲ್ಲೇ ನಾನು ಜೀವನದ ಸಾರ್ಥಕತೆಯನ್ನು ಕಂಡ್ಕೊಂತೀನಿ ಅಂತ ಹೇಳಿ ಪ್ರತಿ ಸಾರಿ ಅವರು ನಿತ್ಯ ಪೂಜಾರ ಪೂಜಾರಾಧನೆ ಇರ್ಬೋದು ಅಥವಾ ನಿತ್ಯ ಒಂದು ವಚನ ಪಠಿಸೋದಿರ್ಬೋದು. ನನ್ನ ನಮ್ಮ ತಿಳಿದ್ರ ಮಟ್ಟಿಗೆ ನಾವು ಚಿಕ್ಕಂದಿನಲ್ಲಿರುವಾಗ ಅವರು ನಮ್ಗೆ ಹೇಳ್ಕೊಟ್ಟಂಥ ಹಲವಾರು ವಚನಗಳು ನನ್ನಲ್ಲಿ ಇವತ್ತಿಗೂ ಕೂಡ ನಾವು ಸ್ಫುಟವಾಗಿ ನಾವು ಅದನ್ನ ನೆನಪಿಟ್ಟುಕೊಂಡಿದ್ದೀವಿ. ನಾವು ಯಾವತ್ತು ಮಾತಾಡ ಅದನ್ನ ಹೇಳಿದ್ ನನ್ಗೆ ನೆನಪಿಲ್ಲ, ಬಟ್ ಇವತ್ತಿನ ಕೂಡ ನಾವು ಅದನ್ನ ಅದನ್ನ ನೆನೆಸ್ಕೊಂಡಾಗ ಅದೇ ಧರ್ಮದ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ಇವತ್ತು ಬಸವಣ್ಣನ ವಚನಗಳು, ಅವ್ರು ಹೇಳ್ಕೊಟ್ಟ ಬಸವಣ್ಣನ ವಚನಗಳು ನಮಗೆ ದಾರಿ ದೀಪ, ನಮಗೆ ಮಾರ್ಗದರ್ಶನ. ನಾವು ಕೂಡ ಎಷ್ಟೊಂದು ಜೀವನದಲ್ಲಿ ಕಷ್ಟವಾದ ಸಂದರ್ಭಗಳು ನಮ್ಗೆ ಎದುರಾದಾಗ ಆ ಒಂದು ವಚನಗಳು ನಮಗೆ ದಾರಿ ದೀಪವಾಗಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕೇವಲ ಅದು ವಚನಗಳು ಮಾತ್ರ ಅಲ್ಲ, ಎಷ್ಟೊಂದು ಜನ ಇವತ್ತು ನಾವು ನೋಡ್ತಾ ಇರ್ಬೋದು, ಇವತ್ತು ಯಾವುದೇ ದುಶ್ಚಟಗಳಿಗೆ ನಾವು ಬಲಿಯಾಗ್ಲಿಲ್ಲ, ಯಾವುದೇ ಒಂದು ಕಷ್ಟಗಳು ಬಂದಾಗ ನಾವು ಎದೆಗುಂದಿಲ್ಲ. ಹಲವಾರು ಸಂದರ್ಭಗಳು ಬಂದಾಗ ನಾವು ಅವರು ಚಿಕ್ಕ ವಯಸ್ಸಿನಲ್ಲಿ ನಮ್ಗೆ ನಾ ಯಾವತ್ತೂ ಈ ಒಂದು ವಿಚಾರವನ್ನು ಯಾರ ಮುಂದೆ ವ್ಯಕ್ತಪಡಿಸಿಲ್ಲ. ಯಾಕಂತಂದ್ರೆ ಆ ಒಂದು ಭಾವ, ಅದು ಆ ಭಾವನ ನಾವು ಯಾರ ಮುಂದೆ ವ್ಯಕ್ತಪಡಿಸಿಲ್ಲ. ಇದೊಂದು ಸಂದರ್ಭ, ಅವರು ಎಂಬತ್ತು ವರ್ಷ ವಸಂತವನ್ನು ಪೂರೈಸಿದ್ದಾರೆ, ಒಂದು ಸಾರ್ಥಕ ಬದುಕನ್ನು ಅವರು ಬದುಕಿದ್ದಾರೆ. ಆ ಬದುಕಿಗೆ ಕೇವಲ ನಾವು ಮಾತ್ರ ಸಾಕ್ಷಿ ಅಲ್ಲ, ತಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ನುಡಿದಂತೆ ನಡೀತಿದ್ದಾರೆ, ಸರಳವಾಗಿ ಬದುಕಿದ್ದಾರೆ, ಎಲ್ಲರಿಗೂ ಮಾರ್ಗದರ್ಶನವಾಗಿದ್ದಾರೆ. ಶರಣರ ಜೀವನದಲ್ಲಿ ಅವರಿಬ್ಬರು ತಮ್ಮ ಜೀವನವನ್ನು ಮುಡಿಪಾಗಿದ್ದಾರೆ. ತಮ್ಮೆಲ್ಲರ ಸಹಾಯ, ಪ್ರೋತ್ಸಾಹ ಹಾಗೂ ಆ, ಅವರ ಆಶೀರ್ವಾದ, ಹಾರೈಕೆಗಳು ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಂತ ನಾನು ಒಂದೆರಡು ಮಾತು.
ಶರಣು ಶರಣಾರ್ಥಿ ಎಲ್ಲರಿಗೂ, ಶರಣು ಶರಣಾರ್ಥಿ ಎಲ್ಲರಿಗೂ.
ಒಂದೆರಡು ವಚನಗಳು ಚಿಕ್ಕಂದಿನಿಂದ ನಾನು ಮಾಡಿರೋದು, ಮತ್ತೆ ಯಾವತ್ತು ನಾ ಯಾರ ಮುಂದೆ ಹೇಳಿರ್ಲಿಲ್ಲ, ಇವತ್ತಿನವರೆಗೂ ನಾನು ಇದರಲ್ಲಿ ಇದ್ದಾವೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯ್ಯನುವುದಯ್ಯ, ನೀನೊಲಿದರೆ ವಿಷವು ಅಮೃತವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪವು ಕೂಡಲ ಸಂಗಮ ದೇವ.
ದಯವಿಲ್ಲದ ಧರ್ಮ ಅದಾವುದಯ್ಯ, ದಯಬೇಕು ಸಕಲ ಪ್ರಾಣಿ ಜೀವಾಳಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವಾ ನುಡಿಯುವುದೇ ದೇವಲೋಕ, ಮಿಥ್ಯವಾ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಮನೆ ಮಗನೆಂದೆನಿಸಯ್ಯ. ಜಗದಗಲ ಮಿಗಿಲಗಲ ಮುಗಿಲಗಲ ಪಾತಾಳದಲ್ಲಿ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಂದತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಪ್ರತಿಮಲಿಂಗವೇ, ನೀವೇನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಇಂಥ ಹಲವಾರು ವಚನಗಳು ನಾವು ಜೀವನದಲ್ಲಿ ಅಳವಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವು ನಮಗೆ ಮಾರ್ಗದರ್ಶನ, ಇವು ನಮಗೆ ದಾರಿದೀಪ ಆಗ್ತಾ ಇದ್ದಾವೆ. ಬಸವಣ್ಣನವರು ಆ ಕಾಲದಲ್ಲೇ ಒಂದು ಯಾವ ಒಂದು ಶತಮಾನಕ್ಕೆ ಯಾವ ಒಂದು ಕಾಲಕ್ಕೆ ಅನ್ ಅನ್ವಯ ಆಗುವಂಥ ಹಲವಾರು ವಿಚಾರಧಾರೆಗಳನ್ನು ಆ ಕಾಲದಲ್ಲಿ ಪ್ರಸ್ತಾಪಪಡಿಸಿದ್ದಾರೆ. ಆ ವಿಚಾರಧಾರೆಗಳು ನಮಗೆ ಇವತ್ತು ಕಷ್ಟ ಬಂದಾಗ ಅಥವಾ ನಮಗೊಂದು ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾದಾಗ ಆ ಒಂದು ವಚನಗಳು ನಮ್ಮ ದಾರಿದೀಪ ಆಗ್ತಾ ಇದ್ದಾವೆ. ಆ ದಾರಿಯಲ್ಲಿ ನಮ್ಗೆ ನಡೆಯೋಕ್ಕೂ ಒಂದು ಒಳ್ಳೆಯ ಸಂಸ್ಕಾರವನ್ನು ಕಲಿಸಿಕೊಟ್ಟ ತಂದೆ ತಾಯಿಗಳಿಗೆ ಹಾಗೂ ನಮ್ಮ ಕುಟುಂಬದ ಸರ್ವ ಸದಸ್ಯರಿಗೂ ನಾನು ಸದಾ ಋಣಿಯಾಗಿರ್ತೇನೆ ಅಂತ ಹೇಳ್ತಾ ಒಂದೆರಡು ಮಾತು.
ಇಲ್ಲಿವರೆಗೆ ನಮ್ಮ
ಪರಪ್ರಿ ಪರಪ್ಪ
ಹ್ಞೂ ಗುರಪ್ಪಣ್ಣನವರ ಮಗರ ಚಿರಂಜೀವಿಯಾಗಿರ್ತಕ್ಕಂಥ ಪರಪ್ಪಣ್ಣನವರು ಬಹಳ ಸ ಸುಶ್ರಾವ್ಯವಾಗಿ ಮಾತಾಡಿದರು.
ಪರಪ್ಪ.
ಅಂದ್ರೆ ಗುರಪ್ಪಣ್ಣನವರ ಒಂದು ಪರಂಪರೆ ಹೆಂಗೈತೆ ಅಂದ್ರೆ ಶರಣ ಪರಂಪರೆ. ಅವರು ವಿಜಯ ಮಹಾಂತನ ಪರಮ ಭಕ್ತರು. ಯಾವಾಗಲೂ ನಮ್ಮ ಗದಿಗೆ ಒಳಗೆ ಬರ್ತಾರೆ, ನಾಲ್ಕಕ್ಕೆ ಬರ್ತಾರೆ ಅವರು. ನಾಲ್ಕಕ್ಕೆ ಬಂದು ಸೇವೆ ಮಾಡಿ ಮತ್ತೆ ಇಲ್ಲಿ ನಮ್ಗೆ ಜಾಗಟೆ ಹೊಡೆದ್ರೇನ್ರಿ ಅಜ್ಜಾರ ಅಂತೇಳಿ ನಾವು ಎಲ್ಲರೂ ಹುಡುಗಾಟ ಮಾಡ್ತಿರ್ತಾರೆ ನಮ್ಮ ಗುರಪ್ಪಣ್ಣರಿಗೆ. ಅವರು ಬಂದು ಇಲ್ಲಿ ಮೊದಲು ಡಂಗರ ಹಾಕಿಸಿ ನಾಲ್ಕಕ್ಕೆ ಎದ್ದು ಬಂದು ಇದು ಪರಂಪರೆವಾಗಿ ದಿನಾಲೂ ಮಾಡ್ತಾ ಇದ್ದಾರೆ. ಅವರು ವಿಜಯ ಮಹಾಂತನ ಭಕ್ತರಿರುವುದರಿಂದ ಅವರಿಗೆ ಯಾವುದೇ ಒಂದು ತೊಂದರೆ ತಾಪತ್ರಗಳು ಏನೂ ಬಂದಿಲ್ಲ. ಯಾಕಂದ್ರೆ ಅವರು ಅವ್ರ ಮಗ ಹೇಳಿದಂತೆ ಎರಡು ಸಲ ಆಗಿದ್ದು ಕರೆ, ಆದ್ರೆ ವಿಜಯ ಮಹಾಂತ ಮಹಾಂತೇಶ ಅವ್ರನ್ನ ಎತ್ತಿ ಹಿಡಿದಿದ್ದಾನೆ. ಅದಕ್ಕೆ ಕಾರಣ ಅವರ ಒಂದು ಭಕ್ತಿ, ಅವರ ಒಂದು ಸೇವೆ ಅಂತೇಳಿ ನಾನು ಹೇಳಿ ಈಗ ನಮ್ಮ ಪರಪ್ಪಣ್ಣನವರ ಒಂದು ನುಡಿ ನಮನಗಳಿಗೆ ಶರಣ ಸಮರ್ಪಿಸಿ ಈಗ ನಮ್ಮ ಮಹಾಂತ ಬಳಗದ ಹಿರಿಯ ಅನುಭಾವಿಗಳಾಗಿರ್ತಕ್ಕಂಥ ನಮ್ಮ ರುಮಾಲ ಸರ್ ಅವರು ಸತ್ಕಾರ ಪರ ಮಾತುಗಳನ್ನು ಆಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಶ್ರೀ ವಿಜಯ ಮಹಾಂತನನ್ನು ಮನದಾಳದೊಳಗೆ ಸ್ಮರಿಸಿ ಮಾಡಿಕೊಂಡು, ಅದೇ ಗವಿಸಿದ್ದೇಶ್ವರನನ್ನು ಸ್ಮರಣೆಯಲ್ಲಿಟ್ಟುಕೊಂಡು ಇವತ್ತಿನ ಒಂದು ವೇದಿಕೆಗೆ ಎಲ್ಲ ಶರಣ ತಂದೆ ತಾಯಿಗಳಿಗೆ ನನ್ನ ನಮನಗಳು. ಇವತ್ತಿನ ವೇದಿಕೆ ನಿಜವಾಗ್ಲೂ ನನಗೆ ಒಂದು ನಮ್ಮ ಮಿಸಸ್ಸು ನಾವು ನಮ್ಮ ಮಿಸಸ್ ಆಗ್ಲೇಳತ್ತಿದ್ಲಕ್ಕಿ ಏನಂತಿದ್ಲಂದ್ರೆ ನಮ್ಮ ಲಗ್ನ ಆಗಿದ್ದ ಗೊತ್ತಿಲ್ಲ ನನಗೆ.
ನಮ್ಗೆ ಲಗ್ನ ಆಗಿದ್ದ ಗೊತ್ತಿಲ್ಲ ಅಂತಿದ್ರು. ಕನಿಷ್ಠವಾಗಿ ಈಗಾದರೂ ಐವತ್ತು ವರ್ಷದ ಎರಡು ಲಗ್ನ ಆದ ನಮ್ಗೆ. ಅಲ್ಲೊಂದು ಓಂ ಶಾಂತಿ ಒಳಗೊಂದು ಅವರು ಖರ್ಚು ನಮ್ಗೆ ಮದುವೆ ಮಾಡಿದರು. ಅದೇ ರೀತಿಯಾಗಿ ಇವತ್ತಿನ ದಿವಸದಲ್ಲಿ ನಮ್ಮ ಮಹಾಂತ ಬಳಗದ ದೊಡ್ಡ ದೊಡ್ಡ ಶರಣರ ಸಮ್ಮುಖದೊಳಗೆ, ಶರಣ ತಂದೆ ತಾಯಿಗಳ ಸಮ್ಮುಖದೊಳಗೆ, ಅದು ಗುರುಮಹಾಂತಪ್ಪನ ಮುಂದೆ ಈ ಒಂದು ವಿವಾಹ ನಡೆದತ್ತಂದ್ರೆ ಎಷ್ಟೊಂದು ಸಂತೋಷವಾಗಲಿಕ್ಕಿಲ್ಲ. ಇಂತಹದೊಂದು ಈ ಶರಣ ದಂಪತಿಗಳಿಗೆ ತಾವೆಲ್ಲ ಆಶೀರ್ವಾದಿಸಿದ್ದೀರಿ. ಆ ಆಶೀರ್ವಾದ ನಾನು ಎಂದೆಂದೂ ನಿಮ್ಮ ಋಣವನ್ನು ಯಾವಾಗಲೂ ಮನದಾಳದೊಳಗೆ ಇಟ್ಕೊಂಡು ನಿಮ್ಮನ್ನು ಸ್ಮರಣೆಯನ್ನು ಮಾಡ್ತಾ ನಾನು ಹೇಳ್ತಾ ಇರ್ತೀನಿ. ಒಂದು ವಚನ ಐತಿ ಅದಕ್ಕೆ. ಕರಿ ಅಂಜುವುದು, ಕರಿ ಅಂಜುವುದು ಅಂಕುಶಕ್ಕಯ್ಯ, ಗಿರಿ ಅಂಜುವುದು ಕುಲಿಶಕ್ಕಯ್ಯ, ತಮ್ಮಂದ ಅಂಜುವುದು ಜ್ಯೋತಿಗಯ್ಯ, ಕಾನನ ಅಂಜುವುದು ಬೇಗೆಗಯ್ಯ, ಮಹಾಪಂಚ ಪಾತಕಗಳು ಅಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ ಅಂತ. ಇದು ಕರಿ ಅಂತಂದ್ರ ಆನೆ, ಈ ದೈವ ದೈವಾಧೀನ, ಇದು ದೈವಾಧೀನ ಗ್ರಹ ಅಂತ ಒಂದು ವಿಚಾರದೊಳಗೆ ಬರ್ತ. ಈ ನಮ್ಮ ಸಂಸಾರದೊಳಗೆ ಅನೇಕ ಸಂಸಾರದೊಳಗೆ ಬಂದ ಬರ್ತಾವ ಇಂಥವು ಅನೇಕಗಳು. ಕರಿ ಅಂತಂದ್ರೆ ಆನೆ. ಆನೆ ಎದಕ್ಕೆ ಅನ್ಸತ್ತಪ್ಪ ಅಂತಂದ್ರೆ ಒಂದು ಅಂಕುಶ, ಒಂದು ಈ ಭಾಳ ಇರುವುದಿಲ್ಲ ಅದು. ಮಾವುತ ಅದ್ರ ಮ್ಯಾಲೆ ಕುಂತ್ಕೊಂಡು ಕ್ಯಾಶಿ ಒಂದು ಈಟ್ ಇರ್ತೈತೆ, ಅದಕ್ಕೆ ಹಿಂಗೆ ತಿವಿದ್ಗಳೇನೆ ಅದು ಏನಾಗ್ತೈತೆ, ನೋವು ಆಗುತ್ತೆ. ನೋವು ಹಾಕ್ಯಾಸಿ ಯ ಭಯ ಪಡ್ತೈತೆ, ಭಯಪಟ್ಟು ಮುಂದಕ್ಕೆ ಸಾಗ್ತೈತೆ. ಈ ಭಯ ಎಂಬುದು ಪ್ರಾಣಿ ಪಕ್ಷಿಗಳಲ್ಲಿ ಮತ್ತು ಎಲ್ಲ ಜನರಲ್ಲಿನೂ ಕೂಡ ಇದ್ದೇ ಇರ್ತೈತೆ. ಆ ರೀತಿಯಾಗಿ ಅದಕ್ಕೆ ನೋವು ತಾಳಾರ್ದನ ಅದಕ್ಕೆ ಹೆಂಗೈತೆ ಅಂತಂದ್ರೆ ಈ ಹುಲಿ ಮತ್ತು ಸಿಂಹದ ಉಗುರುಗಳು ಆ ಅಂಕುಶಕ್ಕೆ ಇದನ್ನ ಮಾಡಿದ ಓಡಿ ಹೋಗ್ತೈತಂತ. ಅಂಥ ಭಯಪಟ್ಟಂಥದ್ದು ಅದು ಮುಂದೆ ಮಾವುತ ತಿವಿದ್ಗಳನ್ನ ಅದು ಏನು ಮಾಡ್ತೈತೆ, ಮುಂದೆ ಹೋಗ್ತೈತೆ, ಚಲಾವಣೆ ನೀಡ್ತೈತೆ. ಅದೇ ರೀತಿಯಾಗಿ ಗಿರಿ ಅಂಜುವುದು ಕುಲಶಕ್ಕಯ್ಯ. ಕುಲಶ ಅಂತಂದ್ರೆ ಉಳಿ ಅಥವಾ ಚಿಮುಟಿ ಅಂತಿದ್ರು. ಆದರೆ ಇವತ್ತಿನ ಕಾಲದೊಳಗೆ ಆ ಉಳಿಲಿಂದ ಎಂಥ ದೊಡ್ಡ ಬೆಟ್ಟ ಇತ್ತಂದ್ರೂ ಕೂಡ ಆ ಬೆಟ್ಟ ಉಳಿಲಿಂದ ಅದು ಏನಾಗ್ಬಿಡ್ತೈತೆ ಅಂದ್ರೆ ಸಣ್ಣಾಗಿ ಕತ್ತರಿಸಂತ ಹೋಗ್ಬಿಡ್ತದೆ. ಹಾಗೆ ಇದು ಏನಪ್ಪ ಅಂತಂದ್ರೆ ಒಂದೊಂದು ಸನ್ನಿವೇಶ ಇವತ್ತಿನ ದಿವಸದಲ್ಲಿ ನಮ್ಮ ಕಲ್ಲು ಕ ಕ್ವಾರಿಗಳೆಲ್ಲೆಲ್ಲಿ ನೋಡಿದ್ರು ಇವತ್ತಿನ ಆಧುನಿಕ ವಿಷಯದೊಳಗೆ ಯಾಂತ್ರಿಕದವರು ಮಷಿನ್ ಬಂದ್ಬಿಟ್ಟವ, ಅವು ಯಾವ ರೀತಿ ಕೊಯ್ತಾವ ಆ ರೀತಿ ಮೊದಲ ಈ ಕುಲಶಕ್ಕ ಅಂಜುವುದಯ್ಯ ಅಂತಂತಿದ್ರು. ಆ ಕುಲಶಕ್ಕ ಅಂತಿತ್ತಂದು ಗಿರಿ, ಆ ಉಳಿ ಅಥವಾ ಚಿಮುಟಿ ಅಂತಿದ್ರು, ಅದಕ್ಕೆ ಅನ್ಸ್ತಿತ್ತು. ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ತಮ್ಮಂದ ಕತ್ತಲು, ಜ್ಯೋತಿಗೆ ಹೆದರ್ತಂತ. ಆವತ್ತಿನ ಕಾಲದೊಳಗೆ ನಾವು ನೀವೆಲ್ಲ ನಾವು ಸಣ್ಣರಿದ್ದ ಕಾಲದೊಳಗೆ ಆ ಮನೆಯೊಳಗೆ ಸಂಜೆ ಆದ ಕೂಡಲೇನ ಅವು ಏನೇನು ಸಾಮಗ್ರಿಗಳು ವರ್ಷಕ್ಕನ ಒಂದು ಟೈಮ್ ತೊಗೊತಿದ್ವಿ ನಾವು. ಕಂದೀಲು ಡೀಜು ಅವನ್ನೆಲ್ಲ ವರ್ಷಕ್ಕಾಸಿ ದೀಪ ಮುಟ್ಸ್ತಿದ್ವಿ. ಆದ್ರೆ ಇವತ್ತಿನ ಕಾಲದೊಳಗೆ ವಿದ್ಯುತ್ಗಳು ಬಂದ್ಬಿಟ್ಟಾವಲ್ಲ, ಅವೆಲ್ಲ ವಿದ್ಯುತ್ತಿನ ಬೆಳಕಿನೊಳಗೆ ನಾವಿರ್ಲಿಕ್ಕೆ ಸಾಧ್ಯ. ಆ ದೀಪವನ್ನು ಮುಟ್ಸಿದ್ಕೊಂಡು ಆ ರೂಮನ್ನು ಒಂದು ಇದಾಗಿರ್ತದೆ, ಬೆಳಕನ್ನು ತೋರಿಸ್ತದೆ. ಆದ್ರೆ ಇಡೀ ಜಗತ್ತನ್ನು ಬೆಳಕು ತೋರಿಸುವುದು ಯಾವುದಪ್ಪ ಅಂತಂದ್ರೆ ಸೂರ್ಯ. ಅದು ಕತ್ತಲನ್ನು ಹೋಗಲಾಡಿಸ್ತಕ್ಕಂಥದ್ದು. ಅದು ಒಂದು ವಚನದೊಳಗೆ ಬರ್ತೈತೆ, ಬ್ಯಾಡಿ ಗೊತ್ತಾಗೈತೆ. ಅದು ಏನೈತೆ ಅಂದ್ರೆ ಇಡೀ ಜಗತ್ತಿನ ಕುಲಕ್ಕನೇ ಒಂದು ಏನು ಮಾಡ್ತೈತಪ್ಪ ಅಂದ್ರೆ ಅದು ತನ್ನ ಕಿರಣದಿಂದ ಇಡೀ ಬೆಳಕನ್ನು ಸೋರ್ತದೆ. ಅದೇ ರೀತಿಯಾಗಿ ಕಾನನ, ಅರಣ್ಯ, ಕಾಡು, ಬೇಗೆಗೆ ಅಂದ್ರೆ ಬೇಗೆಗೆ ಅಂದ್ರೆ ಕಿಚ್ಚು, ಬೆಂಕಿ, ಅದು ಕೆದರುತ್ತೆ. ಅದು ಹೆಂಗಪ್ಪ ಅಂತಂದ್ರೆ ಗಾಳಿ ಒಂದಕ್ಕೊಂದು ಬೀಸಿದಾಗ ಆ ಟೊಂಗೆ ಈ ಟೊಂಗೆ ಕೂಡಿದಾಗ ಹಿಂಗೆ ಹಿಂಗೆ ಘರ್ಷಣೆ ಮಾಡಿದಾಗ ಅದು ಏನಾಗ್ಬಿಡುತ್ತೆ, ಬೆಂಕಿ ಹತ್ತಿ ಅದು ಉರಿಲಿಕ್ಕೆ ಸಾಮ ಸಾಮಾನ್ಯವಾದದ್ದು, ಅದು ಬೆಂಕಿಗೆ ಅನಿಸ್ತದೆ. ಇನ್ನು ಮಹಾ ಪಂಚ ಮಹಾಪಾತಕಗಳು ಅಂಜುವುದು ಕೂಡಲ ಸಂಗನ ನಾಮಕ್ಕಯ್ಯ. ನೋಡಿ, ಮಹಾಪಾತ ಮಹಾಪಾಪಗಳು ಅಂತ ಪಂಚ ಮಹಾಪಾಪಗಳು ಅಂದ್ರೆ ಶಿಶು ಹತ್ಯೆ ಇರಬಹುದು, ಗೋ ಹತ್ಯೆ ಇರಬಹುದು, ಹಿರಿಯರ ಹತ್ಯೆ ಇರಬಹುದು. ಈ ಹತ್ಯೆ ಅಂತಕ್ಕಂಥದ್ರೆ ಮಹಾಪಾತಕ. ಅನೇಕಗಳೊಳಗೆ ನಾವು ಕೊಡ್ತೀವಿ ಪಾಪಗಳನ್ನು ಕಾಣಲಾರ್ದಂಗೆ ಮಾಡಿರ್ತಾರೆ, ಯಾವ್ದ್ಯಾವ್ದ್ರೊಳಗನ ಆಗ್ತಿರ್ತಾವೆ. ಆದ್ರೆ ಈ ಜನನಾಡಿಯೊಳಗೆ ನಾವೆಲ್ಲರೂ ನೋಡಕತ್ತೀವಿ ಅಂತಂದ್ರೆ ಇಂತಹ ಮಹಾಪಾತಕಗಳು ಬಹಳಷ್ಟು ನಡೀತಾವ. ಅದಕ್ಕೆ ಇಂಥ ಮಹಾಪಾಪಗಳನ್ನು ಹೋಗಲಾಡಿಸ್ಲಿಕ್ಕೆ ಯಾರಪ್ಪ ಅಂತಂದ್ರೆ ಕೂಡಲ ಸಂಗನ ಸ್ಮರಣೆಯಲ್ಲಿ, ಆ ಪರಮಾತ್ಮನ ನಾವು ಸ್ಮರಣೆಯಲ್ಲಿದ್ದಾಗ ಮಾತ್ರ ಇಂಥ ಮಹಾಪಾತಕಗಳು ಏನದಾವಲ್ಲ ಇವು ಎಲ್ಲ ಹೋಗ್ಲಾಡ್ಸ್ಲಿಕ್ಕೆ ಸಾಧ್ಯ ಅಂತ. ಅಂಥದ್ರೊಳಗೆ ನಾವು ನೀವೆಲ್ಲರೂ ಹೆಂಗಿರ್ಬೇಕಪ್ಪ ಅಂತಂದ್ರೆ ಅನೇಕ ದಿನನಿತ್ಯದೊಳಗೆ ನಮ್ಮ ಅನೇಕ ಈ ಜನಸಂಘ ಜನ ಸಂಸಾರದೊಳಗೆ ಸಾಕಷ್ಟು ಇದು ಆಗ್ತಿರ್ತೈತೆ. ಅಂಥ ಪೇಜೊಳಗೆ ಬಿದ್ದು ನಮ್ಮ ಮಲ್ಲಯ್ಯ ಗುರುಗಳು ಹೇಳಿದ್ರು, ಭಾಳ ಚಲೋ ಹೇಳಿದ್ರು ಅವರು ಒಂದು ವಚನದೊಳಗೆ. ಹಾಗೆ ನಾವು ಇದ್ರಾಗ ತಲೆಡ್ಕೊಂತ ಹೋಗಿ ಕೇಸಿ ನಾವೇನು ಮಾಡ್ತೀವಪ್ಪ ಅಂದ್ರೆ ಆ ಪರಮಾತ್ಮನನ್ನೇ ನೆನೆಯದ ಬಿಟ್ಬಿಡ್ತೀವಿ ನಾವು. ಆ ಶಿವ ಪರಮಾತ್ಮನನ್ನು ನೆನಿಬೇಕಾಗಿತ್ತು ಅಂತಂದ್ರೆ ನಾವು ಯಾವಾಗಲಿದ್ದ ನಡ್ಕೋಬೇಕಪ್ಪ ಅಂತಂದ್ರೆ ಎಂದು ನಮಗೆ ತಿಳುವಳಿಕೆ ಬಂತು, ಯಾವಾಗ ಒಂದು ಉದ್ಯೋಗ ಇರ್ತೀವೋ, ನಮ್ಮ ಉಸಿರಾಟ ಎಲ್ಲಿವರೆಗೂ ಅದು ನಿಲ್ಲತೈತೋ ಅಲ್ಲಿವರೆಗೂ ಕೂಡ ನಾವು ಆ ಶಿವನನ್ನೇ ನೆನೆಸಿದ್ದ ಕರೆ ಯಾಕಂದ್ರೆ ಪ್ರಸಾದ ತಗೊಳಾಗ ಸ್ವೀಕಾರ ಸ್ವೀಕಾರ ಮಾಡುವಾಗನೂ ಶಿವನ್ ನೆನೆಸ್ಬೇಕು. ಆಮೇಲೆ ನಾವೇನಾರ ಪ್ರಸಾದ ತೆಗೆದುಕೊಳ್ಳುವಾಗನೂ ನೆನೆಸ್ಬೇಕು. ಯಾವುದೇ ಒಂದು ಯಾರು ಕೂಡ ಮಾತಾಡ್ಬೇಕಂತಂದ್ರೆ ಮಾಂತಪ್ಪ ಮಾಂತಪ್ಪ ಕೂಡಲ ಸಂಗಮದೇವ ಶಿವ ಶಿವ ಇವನ್ನ ನಾವು ನಮ್ಮ ನಾಲ್ಗೆ ಮ್ಯಾಗ ನಮ್ಮ ಜೀವನ ಪರ್ಯಂತ ಹಿಂಗೆ ನಾವು ಮಾಡ್ಕೊಂತ ಹೋಗಿದ್ದ ಕರೆ ಆಗಿತ್ತಂದ್ರೆ ನಾವು ಯಾರಿಗೆ ಅಪ್ಕೊ ನಮ್ಮ ಕೂಡಲ ಸಂಗಮ ದೇವ ಇದು ನನಗೆ ಬೇಕಂತೇಳಿ ನಮ್ಮನ್ನ ಅಪ್ಕೊಂತಾನಂತ, ಆಗ ನಮ್ಮ ಮೋಕ್ಷ ಸಿಗ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಇವತ್ತಿನ ದಿವಸ ನಮ್ಮ ಶರಣರು ಇವರು ಮತ್ತು ನಮ್ಮ ಮಹಾಂತ ಬಳಗದವರು ವೈಯಕ್ತಿಕವಾಗಿ ಇವರು ಮತ್ತೆ ನಮ್ಗೆ ಭಾರ ಮಾಡಿದರು. ಶರಣರು ಎಲ್ಲದಕ್ಕೂ ಅವ್ರು ಯಾವಾಗ ನೋಡಿದ್ರು ನಮ್ಮ ಮನೆಗೆ ಬಂದ್ಬಿಟ್ರಪ್ಪ ಅಂತಾರೆ ಇಂಥ ಶರಣರು ಇವರು. ಅದು ಅಲ್ಲನ ಐವತ್ತು ಅರವತ್ತು ವರ್ಷ ಆಯ್ತು ಮಹಾಂತಪ್ಪನ ಮಠಕ್ಕೆ ಪ್ರಸಾದ ಇವ್ರ ಮನೇಲಿದ್ದಾನೆ ಹೋಗುತ್ತೆ ಇವತ್ತಿಗೆ. ಅದ್ರ ಅಜ್ಜರಿಗೆ ಎಂಥ ಮಹಾನು ಭಕ್ತರು. ಧ್ಯಾನದೊಳಗಿರ್ಬೇಕು, ಭಕ್ತಿಯೊಳಗಿರ್ಬೇಕು. ಭಕ್ತಿ ಧ್ಯಾನ ಎರಡೂ ಒಂದೇ ಇದ್ದ ಕ್ಯಾಶ್ ನಾವು ಗೆಲ್ಬೇಕಂತ. ಭಕ್ತಿ ಧ್ಯಾನ ಅಂದ್ರೆ ಎದೆದ್ರಾಗ ಬರ್ತಾವ ಇವು? ಪೂಜೆ ಮಾಡಿದ್ರೊಳಗೆ ಬರ್ತಾವ, ಭಜನಾ ಪದದೊಳಗೂ ಬರ್ತಾವ. ಅನೇಕ ಈ ದೇವರ ಪದಗಳನ್ನು ಯಾರ್ಯಾರು ಹಾಡಿ ಹಾರೈಸ್ತೀವಿ ಪರಮಾತ್ಮನ ಅಂಥದ್ರೊಳಗೆಲ್ಲವೂ ನಾವು ಬರ್ತೀವಿ. ಹಾಗಾಗಿ ಇವತ್ತಿನ ಶರಣ ದಂಪತಿಗಳು ಇವ್ರ ಬಗ್ಗೆನೂ ನನಗೆ ಸ್ವಲ್ಪ ಹೇಳ್ತತೆ ಜೀವನ. ಇವ್ರು ಕೂಡ ಸೌದಿವಿ ನಾವು, ಗುರಪ್ಪಣ್ಣವ್ರು ಕೂಡ ಮತ್ತು ಅಕ್ಕಾರ ಕೂಡ ಪ್ರತಿ ಶುಕ್ರವಾರ ಬರ್ತಾರೆ, ಪ್ರತಿ ದಿವಸನೂ ನೋಡ್ತೀವಿ. ಇವ್ರದ್ದು ಜೋಡಿ ಹೆಂಗೈತೆ ಅಂತಂದ್ರೆ ಇವ್ರು ಬಿಟ್ಟು ಇವ್ರು ಇರಂಗಿಲ್ರಿ, ಇವ್ರು ಬಿಟ್ಟು ಅವ್ರು ಇರಂಗಿಲ್ಲ. ಇವ್ರು ಒಂದು ಸ್ವಲ್ಪ ಲೇಟ್ ಮಾಡಿದಂದ್ರೆ ಎಲ್ಲದೇ ನೀವು ನನಗೆ ಬಿಡೋದೇ ಇಲ್ಲ ನೋಡ್ರಿ ಸರ್. ಇವ್ರು ನಮ್ಮ ಗದಿಯಾಗ್ರಿ ನಮ್ಮನ್ನು ಬಿಡ್ಲಾರ್ದಂಗ ಕರೀತಾರ್ರಿ, ಏನ್ ಮಾಡೋದು ನಾವು ಹಿಂಗಾರಿ ನಂದು ಪಾಪ ಇಷ್ಟು ಅನ್ಯೋನ್ಯವಾದಂಥವ್ರು. ಪ್ರತಿ ದಿವಸ ಏನಾರು ಇತ್ತು ಅಂದ್ರೆ ಒಂದೇ ನಾಣ್ಯದೊಳಗೆ ಎರಡು ಮುಖಗಳು ಹೆಂಗೆ ಅದಾವ ಹಂಗೆ ಇವ್ರ ಜೀವನ ಏನಪ್ಪಾ ಅಂತಂದ್ರೆ ಇವ್ರು ಬಿಟ್ಟು ಅವರಿಲ್ಲ, ಅವ್ರನ್ನ ಬಿಟ್ಟು ಇವರಿಲ್ಲ. ಇಂತಹ ಜೀವನವನ್ನು ಗಂಧ ಸೌದಂಗ ಸೌದ್ಕೋಂತ ಬಂದು ಎಂಬತ್ತು ವರ್ಷದೊಳಗೆ ಕಾಲಿಟ್ಟಾರ ಅಂತಂದ್ರೆ ಅದು ಎಲ್ಲಿಟ್ಟಾರಪ್ಪ ಅಂತಂದ್ರೆ ಈ ಮಹಾಂತಪ್ಪನ ಸೇವೆ ಮಾಡ್ಕೋಂತ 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 ಅದನ್ನಲ್ಲೇ ಧ್ಯಾನದೊಳಗೆ ಇದ್ದಾರೆ. ಇಂತಹ ತಂದೆ ತಾಯಿಗಳಿಗೆ ಆ ಪರಮಾತ್ಮ ಒಲಿಲಾರ್ದ ತಮ್ಮ. ಅದಕ್ಕೆ ಹೇಳಿದ್ರು ಅವರು ಚಿರಂಜೀವಿ ಅವರು, ಅನೇಕ ಘಟನೆಗಳು ಅವ್ರ ಜೀವನದೊಳಗೆ ಆದವು. ಆ ಘಟನೆಗಳು ಆದ್ರೂ ಅದು ಪಾರಾಗ್ಬೇಕಾದ್ರೆ ಯಾರಿಂದ ಪಾರಾಗ್ಯಾರ? ಇವ್ರು ಮಹಾಂತಪ್ಪನ ಸೇವೆಯನ್ನು ಅವರು ಅಪೋರ್ಲಿಂದ ಏನು ಬಂದಂತ ಬೆಳಗಾವಿ ಮುಂಜಾನೆ ಮೂರುವರೆ ನಾಲ್ಕಕ್ಕನ ಕಂದಿಲ್ ಹಿಡ್ಕೊಂಡು ಬರ್ತಿದ್ರಿ. ಅದೇ ರೂಢಿಯಾಗಿ ಇವರು ಕೂಡ ತಂದೆಯ ಒಂದು ಸ್ಮರಣಾರ್ಥವಾಗಿ ಇವರು ಕೂಡ ನಮ್ಮ ಅಪ್ಪನ ಸೇವೆನ ಮಾಡ್ಕೊಂತಾನೆ ಹೋಗ್ಬೇಕು ಅಂತಂದ್ರು. ಆ ಶರಣ ತತ್ವದ ಹಾದಿಯೊಳಗನೆ ಬಂದ್ರು. ಮತ್ತು ಶರಣರಿಗೆ ಏನಾದ್ರು ಇತ್ತು ಅಂತಂದ್ರೆ ಮನೆ ಕರೆಸ್ತಾರೆ ಪಾಪ ಅವರು, ಆಧಾರ ಅತಿಥಿಗಳನ್ನು ಮಾಡ್ತಾರೆ. ಆಮೇಲೆ ಇವ್ರ ಮಕ್ಕಳು ಕೂಡ ಅಷ್ಟೇ ಸಿಹಿಯಾಗ್ಯದ. ತಂದೆ ತಾಯಿಗೆ ಬೇಕಾದಂಥ ಮಕ್ಕಳು ಹತ್ತು ಹೊಡೆಯೋದಕ್ಕಿಂತ ಮುತ್ತಿನಂಗ ಮಕ್ಕಳಿದ್ರೆ ಸಾಕು ಅಂತ. ಮೂವರಲ್ರಿ, ಮೂರು ಮಂದಿ ಮುತ್ತಿದ್ದಂಗ ತ್ರಿಮೂರ್ತಿ ರೂಪ ದತ್ತಾತ್ರೇಯ.
ಮೂವರು. ಇಬ್ರು ಇಬ್ರು ಹೆಣ್ಮಕ್ಳು.
ಹ್ಯಾಂಗ ಲಿಂಗದೊಳಗ ತ್ರಿದಳವನ್ನು ಬಿಲ್ವ ಪತ್ರೆಯನ್ನು ಹ್ಯಾಂಗ ಏರಿಸ್ತೀವಿ ಹಂಗ ಮೂರು ಮಕ್ಕಳನ್ನು ನಡೆದಿದ್ದಾರೆ. ಅಂತ ಮಕ್ಕಳು ಕೂಡ ಇವತ್ತಿನ ದಿವಸದಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತಿದ್ದಾರೆ. ಅದೇ ಇಬ್ಬರು ಮಕ್ಕಳನ್ನ ಒಬ್ಬಾಕಿ ನಮ್ಮ ಅವಿ ನಮ್ಮ ಮಾತಮ್ಮನ ಕೂಡ ಇವ್ರ ಕ್ಲಾಸ್ಮೇಟ್. ಇವತ್ತು ಆ ಅಮ್ಮನ ಮಾರಿ ನೋಡೀನಿ. ಇವರಿಬ್ಬರನ್ನು ಕರ್ಕೊಂಡು ಪರೀಕ್ಷೆಗೆ ಹೋಗಿದ್ವಿ ನಾವು ಬಾಗಲಕೋಟೆಗೆ. ನಮ್ಮ ಮಗಳನ್ನೊಬ್ಬಾಕಿ ಅಣ್ಣನ ಮಗಳನ್ನೊಬ್ಬಾಕಿಗೆ ಇವ್ರನ್ನ ಇವತ್ತು ನೋಡೀನಿ ಅವ್ರ ಮತ್ತೆ.
ಇವರೆಲ್ಲರೂ ಯಾಕಾರ ಅವರು ಅಕ್ಕಾರ ಬರ್ತಾರೆ, ಬಸಪ್ಪಣ್ಣವರು ಇವರೆಲ್ಲರೂ, ನಮ್ಮ ಮುದ್ಗಲ್ ಸರು, ನಮ್ಮ ಕಾಲೇಜಿನಾಗಿರ್ತಕ್ಕಂಥ ಸರ್ ಎಲ್ಲರೂ ಒಬ್ಬರೆಲ್ಲ ಹೇಳಕ್ಕೆ ಪ್ರತಿಯೊಬ್ಬರು ಕೂಡ ನಾವು ಶುಕ್ರವಾರಕ್ಕೊಮ್ಮೆ ಬರ್ತೀವಿ. ಇಂತಹ ಕಾರ್ಯಕ್ರಮದೊಳಗೆ ನೀವು ನಾವೆಲ್ಲರೂ ಮಾತಾಡ್ತೀವಿ ಅಂತ ಮಾತುಗಳನ್ನು ನಾವೆಲ್ಲರೂ ನಮ್ಮ ಮಲ್ಲಯ್ಯಾಚಾರ್ಯ ಭಾಳ ಚಂದ ಮಾತಾಡಿದ್ದಾರೆ. ಎಲ್ಲರಿಗೂ ಶಿಖಂಡಿ ಹೋಳಿಗೆ ಉಂಡಂಗೆ ಮಾಡಿಸಿದ್ರು ಅಂತ ಕೊಟ್ಟಾನ ಅವ್ರು ದೇವರು. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಇಂಥದ್ರೊಳಗೆ ನಾವು ನೀವು ಭಾಗಿಯಾಗೋಣ. ಇಂಥ ಶರಣರ ಒಂದು ನಡೆ ನುಡಿಗಳತ್ತ ನಾವು ಸಾಗಿದ್ದ ಕರೆ ಆಗಿತ್ತಂದ್ರೆ ಆ ಮಹಾಂತಪ್ಪನ ಇದಕ್ಕೆ ನಾವು ಮುಕ್ತಿ ಹೊಂದಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಕ್ಕಂಥ ಮಾತುಗಳನ್ನು ತಿಳಿಸುತ್ತಾ ನನ್ನ ಒಂದು ಎರಡು ಮಾತಿಗೆ ವಿರಾಮ ಸಲ್ಲಿಸ್ತೇನೆ. ಓಂ ಶಾಂತಿ ಶಾಂತಿ.
ಶುಕ್ರವಾರದ ಶಿವಾನುಭವ ಗೋಷ್ಠಿ ಇಂದಿನ ಸಾರ್ಥಕ ಐವತ್ತು ವರ್ಷ ಮತ್ತು ಅರವತ್ತು ವರ್ಷ ದಾಂಪತ್ಯದ ಈ ಒಂದು ಸಮಾರಂಭಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣ ಶರಣಾರ್ಥಿಗಳು. ಒಂದು ಮಾತು ಬರುತ್ತೆ, ಏನಂದ್ರೆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ನಮ್ಮ ಋಣಕ್ಕೆ ತಕ್ಕಂಗೆ ಹೆಂಡತಿ, ಮಕ್ಕಳು, ಮನೆ, ನಾವು ಮನೆಯಲ್ಲಿ ಸಾಕಿರ್ತಕ್ಕಂಥ ಒಂದು ಪ್ರಾಣಿ ಬರ್ಬೇಕಂದ್ರೂ ಕೂಡ ಅದು ನಮ್ಮ ಋಣ ಇದ್ರೆ ಬರುತ್ತೆ. ಇಲ್ಲಿ ಋಣ ಅಂದ್ರೆ ಅದರ ಅರ್ಥ ನಾವು ಮಾಡಿರ್ತಕ್ಕಂಥ ಪುಣ್ಯ ಅಂತ ತಿಳ್ಕೊಳ್ರಿ. ನಾವು ಮಾಡಿರ್ತಕ್ಕಂಥ ಪುಣ್ಯಕ್ಕೆ ತಕ್ಕಂತೆ ನಮ್ಮ ಹೆಂಡತಿ, ಮಕ್ಕಳು, ಮನೆ, ಮನೆಯಲ್ಲಿರ್ತಕ್ಕಂಥ ಪ್ರಾಣಿ ಯಾವುದೇ ಇರ್ಬೋದು, ಆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ತಿಳ್ಕೊಳ್ರಿ. ಇನ್ನೊಂದು ಮಾತನ್ನ ಹಿರಿಯರು ಹೇಳ್ತಾರೆ, ಏನಂದ್ರೆ ಪೂಜೆಗೆ ತಕ್ಕಂಥ ಹೆಂಡತಿ, ಪುಣ್ಯಕ್ಕೆ ತಕ್ಕಂಥ ಮಕ್ಕಳು ಅಂತ ತಿಳ್ಕೊಳ್ರಿ. ನಮಗೆ ಹೆಂಗ್ ಪ್ರಾರಬ್ಧವು ದೊರೆಯುತ್ತೆ ಅಂತಂದ್ರೆ ಸುಮ್ಮನೆ ಬರೋದಿಲ್ಲ, ಯಾವುದು ಸುಮ್ಮನೆ ಬರೋದಿಲ್ಲ. ನಾವು ಏನನ್ನ ಒಗಿತೀವಿ ಅದ ವಾಪಸ್ ಬರುತ್ತೆ, ಏನನ್ನ ಬಿತ್ತುತ್ತೀವಿ ಅದೇ ಬೆಳಿತೀವಿ, ಏನನ್ನ ಬಿತ್ತುತ್ತೀವಿ ಅದನ್ನ ಬೆಳಿತೀವಿ. ಅದಕ್ಕೆ ಪೂಜೆಗೆ ತಕ್ಕಂತ ಹೆಂಡತಿ, ಪುಣ್ಯಕ್ಕೆ ತಕ್ಕಂತ ಮಕ್ಕಳು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಸಾಕ್ಷಿಭೂತರಾಗಂಗ ಇವತ್ತು ಎರಡು ಶರಣ ದಂಪತಿಗಳು ಶಿವಪಾರ್ವತಿ ರಂಗ ನಮ್ಮೆದುರಿಗೆ ಗೋಚರ ಆಗ್ತಾ ಇದ್ದಾರೆ. ಇವತ್ತು ಐವತ್ತು ಮತ್ತು ಅರವತ್ತರ ಈ ಒಂದು ಏನು ಸಂಭ್ರಮವನ್ನು ನೋಡ್ತಾ ಇದ್ದೀವಿ, ಇದು ಎಪ್ಪತ್ತೈದು ಮತ್ತು ನೂರರ ಸಂಭ್ರಮವನ್ನು ಕೂಡ ನೋಡಂಗ ಮಹಾಂತೇಶ ನಮ್ಮೆಲ್ಲರಿಗೂ ಆಶೀರ್ವಾದವನ್ನು ಕರುಣಿಸಲಿ ಅಂತ ಈ ಸಮಾರಂಭದಲ್ಲಿ ಹೇಳಿಕಾಸ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಶರಣ ಶರಣಾರ್ಥಿಗಳನ್ನು ತಿಳಿಸಿ ನಮಸ್ಕಾರ.
ಕಕ್ಕಿಸ್ಕೇರಿ ಸರ್ ಅವರ ನುಡಿ ನಮನಗಳಿಗೆ ಶರಣ ಸಮರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಳದವರು, ಶಂಕರ್ ಸಮಾಳದವರು, ಪಂಚ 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 ಸಮಾಳದ ಸರ್
ಶಂಕರ ಡಾಕ್ಟರ್
ಅವರು ಈ ಹಿರಿಯರಾಗಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥವ್ರು ಈ ನಮ್ಮ ಮಹಾಂತ ಬಳಗದಾಗ ಇರೋದ್ರಿಂದ ಅಲ್ಲೇ ಎಲ್ಲ ವಯಸ್ಸಾದವರು ಕೂಡ ಮನೆಯೊಳಗೂ ಕೂಡ ಈ ಒಂದು ಯೂಟ್ಯೂಬ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಲಿಸ್ಬೋದು, ನೋಡ್ಬೋದು ಅಂತೇಳಿ ಅವರು ಬಂದು ಅವರೇ ಖುದ್ದಾಗಿ ತಾವೇ ಬಂದು ನಾ ಮಾಡ್ತೀನಿ ರೀ, ಇದು ಕಾರ್ಯಕ್ರಮ ಮಾಡ್ತೀನಿ ಅಂತ ಭಾಳ ಹುಮ್ಮಸ್ಸಿನಿಂದ ಹೇಳಿದರು. ಅವರಿಗೆ ನಮ್ಮ ಮಹಾಂತ ಬಳಗದ ವತಿಯಿಂದ ಅನಂತ ಕೃತಜ್ಞತೆಗಳು ಮತ್ತು ಹಾಗೂ ಅನಂತ ಧನ್ಯವಾದಗಳು. ಎಲ್ಲರೂ ಅವ್ರಿಗೆ ಒಂದು ಕ್ಲಾಸ್ ತಗೊಂಡು, ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಯಾವುದೇ ಒಂದು ಏನೂ ಇಲ್ಲ, ತಾವೇ ಬಂದು ನಾ ಮಾಡ್ತೀನಿ ರೀ, ಹಿರಿಯರದ ಸಾನ್ನಿಧ್ಯದೊಳಗಿಂತ ನಮ್ಮ ಗದ್ದಿಯೊಳಗೆ ನಡಿತೈತಿ ಅಂದ್ರೆ ಅರ್ಜುನ್ ಗದ್ದಿಯೊಳಗೆ ನಾ ಅದೊಂದು ಕಾರ್ಯಕ್ರಮ ನಾನು ಯೂಟ್ಯೂಬ್ನಾಗ ಬಿಡ್ತೀನಿ, ಎಲ್ಲ ಕಡೆ ಮಾಡ್ತೀನಿ ಅಂತೇಳಿ ಅವ್ರು ಸ್ವ ಇಚ್ಛೆಯಿಂದ ಬಂದು ಈ ಒಂದು ಕಾರ್ಯಕ್ರಮ ಮಾಡಕತ್ತಾರ. ಅವರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೇ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಶಂಕರ ಸಮಾರಂಭದವರಿಗೆ ನಮ್ಮ ಮಹಾಂತ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಕಾರ್ಯಕ್ರಮ ಇಲ್ಲಿವರೆಗೆ ಜರುಗಿ ಬಂತು. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಶರಣು ತಂದೆ ತಾಯಿಗಳಿಗೆ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿರಿಯರಿಗೂ ಸನ್ಮಾನಗೊಂಡಿರ್ತಕ್ಕಂಥ ನಮ್ಮ ರುಮಾಲ ಸರ್ ದಂಪತಿಗಳಿಗೆ ಹಾಗೂ ನಮ್ಮ ಗುರಪ್ಪಣ್ಣ ದಂಪತಿಗಳಿಗೆ ಪಾದಗಳಿಗೆ ಶರಣ ಸಮರ್ಪಿಸಿ, ಹಿರಿಯ ಶರಣರಾಗಿರ್ತಕ್ಕಂಥ ನಮ್ಮ ಸೂರಿ ಶರಣರ ಪಾದಗಳಿಗೂ ಶರಣ ಸಮರ್ಪಿಸಿ ಹಾಗೂ ಬಸಣ್ಣ ಮತ್ತು ಅವರ ದಂಪತಿಗಳಿಗೂ ಶರಣ ಸಮರ್ಪಿಸಿ ಮತ್ತು ಮಹಾಂತಪ್ಪನರಿಗೂ ಶರಣ ಸಮರ್ಪಿಸಿ, ಎಲ್ಲ ನಮ್ಮ ಮಹಾಂತ ಬಳಗದ ನನ್ನ ಪ್ರೀತಿ ಗುರುಗಳು, ಮ ನಮ್ಮ ಕಕ್ಕಸಿಗೇರಿ ಸರ್ ಅಂದ್ರೆ ನಾನು ಕಲಿಸಿದ ಗುರುಗಳು, ಭಾಳ ಅಲ್ಲಿಯೂ ಅಚ್ಚುಮೆಚ್ಚಿನ ಪಾಠ ಮಾಡ್ತಾಯಿದ್ರು. ನಮ್ಗೆ ಅವ್ರ ಪಾಠ ಹೇಳಿದರೆ ಸಾಕು, ಅದು ನಾವು ಪರೀಕ್ಷೆಯಲ್ಲಿ ಬರೀಲಿಕ್ಕೆ ಭಾಳ ತಯಾರಾಗ್ತಿದ್ವಿ. ಹಾಗೇ ರೀತಿಯೂ ಕೂಡ ವಚನಗಳನ್ನು ಎಷ್ಟು ಚಂದ ಬಿಡಿಸ್ತಾರ, ಅವರು ಕೇಳೋಂಗ ಅವ್ರ ವಚನಗಳು ಇನ್ನೂ ಕೇಳಬೇಕು ಅಂತ ಅನಿಸ್ತಾ ಇದ್ದ ನಮ್ಮ ಕಕ್ಕಸಿಗೇರಿ ಸರ್ದು. ದಿನ ಮಂಗಳ ಶುಕ್ರವಾರಕ್ಕೊಮ್ಮೆ ವಚನ ಕೇಳಿದ್ರು ಕೂಡ ಮತ್ತೊಮ್ಮೆ ಸರ್ ಯಾ ಒಂದು ದಿವ್ಸ ಬಿಟ್ಟರೆ ಯಾಕೆ ಸರ್ ಬರಲಿಲ್ಲ ಅಂತ ಫೋನ್ ಹಚ್ಚೇ ಬಿಡ್ತೀವಿ ನಾವು. ಯಾಕಂದ್ರೆ ಅವ್ರ ವಚನಗಳು ಅಷ್ಟು ಸವಿಯಾಗಿರ್ತಾವಂತ ಹೇಳ್ಕೊಂತ ಈ ಒಂದು ಕಾರ್ಯಕ್ರಮವನ್ನು ಅದು ಮಲ್ಲಯ್ಯರು ಕೂಡ ಒಳ್ಳೆ ಮಾರ್ಮಿಕವಾಗಿ ಒಳ್ಳೆ ಚೆನ್ನಾಗಿ ಅವರು ನಮ್ಮ ವಚನಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ವಚನಗೋಷ್ಠಿ ಸಂಪ್ರದಾಯ ಇದು ಬೆಳೀತಾ ಹೋಗಲಿ ಅಂತೇಳಿ ವಿಜಯ್ ಮಹಂತನಲ್ಲಿ ಕೇಳಿಕೊಳ್ಳುತ್ತಾ ಈ ಎಲ್ಲ ಶರಣರಿಗೂ ಪಾದಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣ ಸಮರ್ಪಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮುಕ್ ಮುಕ್ತಾಯಗೊಳಿಸುವುದರೊಂದಿಗೆ ಈಗ ಅದೇ ರೀ ಹಾಂ ಅಲ್ಪೋಪಹಾರ ಪ್ರಸಾದವಿರುತ್ತದೆ. ಎಲ್ಲರೂ ದಯವಿಟ್ಟು ಎಲ್ಲರೂ ತೆಗೆದುಕೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಎಲ್ಲ ಶರಣರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣ ಸಮರ್ಪಿಸಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ಶ್ರೀ ವಿಜಯ ಮಹಾಂತೇಶ್ವರ ಮಹಾರಾಜ್ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಜೈ.